अगर हमें एमएसपी हटानी होती तो स्वामीनाथन कमेटी की रिपोर्ट लागू ही क्यों करते भाई?
ನಾವು ಎಂಎಸ್ಪಿಯನ್ನು ರದ್ದುಪಡಿಸುವುದಾಗಿದ್ದರೆ ಸ್ವಾಮಿನಾಥನ್ ವರದಿಯನ್ನು ಏಕೆ ಜಾರಿಗೆ ತರುತ್ತಿದ್ದೆವು?
ये हमारी सरकार एमएसपी को लेकर इतनी गंभीर है कि हर बार बुवाई से पहले एमएसपी की घोषणा करती है।
ನಮ್ಮ ಸರ್ಕಾರ ಎಂಎಸ್ಪಿ ವಿಚಾರದಲ್ಲಿ ಅತ್ಯಂತ ಗಂಭೀರವಾಗಿದೆ. ಪ್ರತಿ ಬಾರಿಯೂ ಬಿತ್ತನೆಗೆ ಮೊದಲೇ ಎಂಎಸ್ಪಿ ಘೋಷಣೆ ಮಾಡುತ್ತಿದೆ.
अगर कानून लागू होने के बाद भी एमएसपी की घोषणा हुई, एमएसपी पर सरकारी खरीदी हुई,
ಕಾನೂನು ಜಾರಿಗೆ ಬಂದ ಬಳಿಕವೂ ಹಿಂದಿನಂತೆಯೇ ಎಂಎಸ್ಪಿಯನ್ನು ಘೋಷಿಸಲಾಗಿದೆ. ಎಂಎಸ್ಪಿಯ ರೀತಿಯೇ ಖರೀದಿಯಾಗಿದೆ. ಅದೇ ಮಂಡಿಯಲ್ಲಿ ಖರೀದಿ ಮಾಡಲಾಗಿದೆ.
उन्हीं मंडियों में हुई, तो क्या कोई समझदार इस बात को स्वीकार करेगा कि एमएसपी बंद हो जाएगी?
ಯಾರಾದರೂ ಬುದ್ಧಿ ಇರುವವರು ಎಂಎಸ್ಪಿ ನಿಲ್ಲುತ್ತದೆ ಎಂದರೆ ನಂಬುತ್ತಾರೆಯೇ?
और इसलिए मैं कहता हूं, इससे बड़ा कोई झूठ नहीं हो सकता, इससे बड़ा कोई षड्यंत्र नहीं हो सकता।
ಹೀಗಾಗಿಯೇ ನಾನು ಹೇಳುತ್ತೇನೆ, ಇದಕ್ಕಿಂತ ದೊಡ್ಡ ಸುಳ್ಳು ಮತ್ತೊಂದಿಲ್ಲ, ಇದಕ್ಕಿಂತ ದೊಡ್ಡ ಷಡ್ಯಂತ್ರ ಮತ್ತೊಂದಿಲ್ಲ.
और इसलिए मैं देश के प्रत्येक किसान को ये विश्वास दिलाता हूं कि पहले जैसे एमएसपी दी जाती थी वैसे ही दी जाती रहेगी।
ಹೀಗಾಗಿಯೇ ದೇಶದ ಪ್ರತಿಯೊಬ್ಬ ರೈತರಿಗೂ ನಾನು ಭರವಸೆ ನೀಡಲು ಬಯಸುತ್ತೇನೆ, ಹಿಂದೆ ಹೇಗೆ ಎಂಎಸ್ಪಿ ಇತ್ತೋ ಹಾಗೆಯೇ ಎಂಎಸ್ಪಿಯನ್ನು ಮುಂದೆಯೂ ನೀಡಲಾಗುತ್ತದೆ. ಎಂಎಸ್ಪಿ ಬಂದಾಗುವುದಿಲ್ಲ.
एमएसपी न बंद होगी। पिछली सरकार के समय गेहूं पर एमएसपी थी चौदह सौ रुपये प्रति क्विंटल।
ಹಿಂದಿನ ಸರ್ಕಾರಗಳಲ್ಲಿ ಗೋಧಿಗೆ ಪ್ರತಿ ಕ್ವಿಂಟಾಲ್ಗೆ ಒಂದು ಸಾವಿರದ ನಾನೂರು ರೂಪಾಯಿ ಇತ್ತು.
हमारी सरकार प्रति क्विंटल गेहूं पर उन्नीस सौ पचहत्तर रुपये एमएसपी दे रही है।
ನಮ್ಮ ಸರ್ಕಾರ ಪ್ರತಿ ಕ್ವಿಂಟಾಲ್ ಗೋಧಿಗೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ನೀಡುತ್ತಿದೆ.
पिछली सरकार के समय धान पर एमएसपी थी तेरह सौ दस रुपये प्रति क्विंटल।
ಭತ್ತಕ್ಕೆ ಹಿಂದಿನ ಸರ್ಕಾರದಲ್ಲಿ ಒಂದು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಇತ್ತು. ನಮ್ಮ ಸರ್ಕಾರ ಪ್ರತಿ ಕ್ವಿಂಟಾಲ್ ಭತ್ತಕ್ಕೆ ಒಂದು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ ನೀಡುತ್ತಿದೆ.
हमारी सरकार प्रति क्विंटल धान पर करीब अठारह सौ सत्तर रुपये एमएसपी दे रही है। पिछली सरकार में ज्वार पर एमएसपी की एमएसपी थी पंद्रह सौ बीस रुपये प्रति क्विंटल।
ಹಿಂದಿನ ಸರ್ಕಾರದ ಅವಧಿಯಲ್ಲಿ ಜೋಳಕ್ಕೆ ಪ್ರತಿ ಕ್ವಿಂಟಾಲ್ಗೆ ಒಂದು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಇತ್ತು.
हमारी सरकार ज्वार पर प्रति क्विंटल छब्बीस सौ चालीस रुपये एमएसपी दे रही है।
ನಮ್ಮ ಸರ್ಕಾರ ಜೋಳಕ್ಕೆ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದ ಆರುನೂರ ನಲವತ್ತು ರೂಪಾಯಿ ನೀಡುತ್ತಿದೆ.
पिछली सरकार के समय मसूर की दाल पर एमएसपी थी उन्नीस सौ पचास रुपये।
ಹಿಂದಿನ ಸರ್ಕಾರದ ಸಮಯದಲ್ಲಿ ಮಸೂರ್ ಬೇಳೆಗೆ ಎಂಎಸ್ಪಿ ದರ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇತ್ತು.
हमारी सरकार प्रति क्विंटल मसूर दाल पर इक्यावन सौ रुपये एमएसपी दे रही है।
ನಮ್ಮ ಸರ್ಕಾರ ಮಸೂರ್ ಬೇಳೆಗೆ ಐದು ಸಾವಿರದ ನೂರು ರೂಪಾಯಿ ಎಂಎಸ್ಪಿ ನೀಡುತ್ತಿದೆ.
पिछली सरकार के समय चने पर एमएसपी थी इकतीस सौ रुपये।
ಹಿಂದಿನ ಸರ್ಕಾರದಲ್ಲಿ ಕಡಲೆಗೆ ಎಂಎಸ್ಪಿ ಮೂರು ಸಾವಿರದ ನೂರು ರೂಪಾಯಿ ಇತ್ತು.
हमारी सरकार अब चने पर प्रति क्विंटल इक्यावन सौ रुपये एमएसपी दे रही है।
ನಮ್ಮ ಸರ್ಕಾರದ ಅವಧಿಯಲ್ಲಿ ಕಡಲೆಗೆ ಐದು ಸಾವಿರದ ನೂರು ರೂಪಾಯಿ ಎಂಎಸ್ಪಿ ನೀಡಲಾಗುತ್ತಿದೆ.
पिछली सरकार के समय तूर दाल पर एमएसपी थी चार हज़ार तीन सौ तैंतालीस सौ रुपये प्रति क्विंटल।
ಹಿಂದಿನ ಸರ್ಕಾರದ ಅವಧಿಯಲ್ಲಿ ತೊಗರಿ ಬೇಳೆಯ ಎಂಎಸ್ಪಿ ದರ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಇತ್ತು. ನಮ್ಮ ಸರ್ಕಾರದ ಅವಧಿಯಲ್ಲಿ ಪ್ರತಿ ಕ್ವಿಂಟಾಲ್ಗೆ ಆರು ಸಾವಿರ ರೂಪಾಯಿ ನೀಡುತ್ತಿದೆ.
हमारी सरकार तूर दाल पर प्रति क्विंटल छह हजार रुपये एमएसपी दे रही है। पिछली सरकार के समय मूंग दाल पर एमएसपी थी पैंतालीस सौ रुपये प्रति क्विंटल।
ಹಿಂದಿನ ಸರ್ಕಾರದ ಅವಧಿಯಲ್ಲಿ ಹೆಸರು ಬೇಳೆಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಇತ್ತು.
हमारी सरकार मूंग दाल पर करीब बहत्तर सौ रुपये सेवन थाउजेंड टू हंड्रेड रुपये एमएसपी दे रही है।
ನಮ್ಮ ಸರ್ಕಾರದ ಅವಧಿಯಲ್ಲಿ ಏಳು ಸಾವಿರದ ಇನ್ನೂರು ರೂಪಾಯಿ ಎಂಎಸ್ಪಿ ದರ ನೀಡಲಾಗುತ್ತಿದೆ. ಸ್ನೇಹಿತರೆ, ಇದೆಲ್ಲವೂ ಸರ್ಕಾರ ಎಂಎಸ್ಪಿಯನ್ನು
साथियों, ये इस बात का सबूत है कि हमारी सरकार एमएसपी समय समय पर बढ़ाने को कितनी तवज्जो देती
ಕಾಲ ಕಾಲಕ್ಕೆ ಹೆಚ್ಚಿಸುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ. ನಮ್ಮ ಸರ್ಕಾರ ಎಂಎಸ್ಪಿ ದರ ಹೆಚ್ಚಿಸುವುದರ ಜೊತೆಗೆ
है। एमएसपी बढ़ाने के साथ ही सरकार का जोर इस बात पर भी रहा है कि ज्यादा से ज्यादा अनाज की खरीदारी एमएसपी पर की जाए।
ಹೆಚ್ಚು ಹೆಚ್ಚು ದವಸ ಧಾನ್ಯವನ್ನು ಎಂಎಸ್ಪಿ ದರದಲ್ಲಿ ಖರೀದಿಸುವುದಕ್ಕೆ ಒತ್ತು ನೀಡುತ್ತಿದೆ.
पिछली सरकार ने अपने पांच साल में किसानों से लगभग
ಹಿಂದಿನ ಸರ್ಕಾರ ಐದು ವರ್ಷಗಳ ಅವಧಿಯಲ್ಲಿ ರೈತರಿಂದ ಸರಿಸುಮಾರು ಒಂದು ಸಾವಿರದ ಏಳ್ನೂರು ಲಕ್ಷ ಮೆಟ್ರಿಕ್ ಟನ್ ಭತ್ತ ಖರೀದಿಸಿತ್ತು.
सत्रह सौ लाख मैट्रिक टन धान खरीदा था। ये आंकड़े याद रखना।
ನೆನಪಿನಲ್ಲಿಡಿ, ಈ ಅಂಕಿಯನ್ನು ನೆನಪಿನಲ್ಲಿ.
हमारी सरकार ने अपने पांच साल में तीन हजार लाख मैट्रिक टन धान किसानों से एमएसपी में खरीदा, करीब करीब डबल।
ನಮ್ಮ ಸರ್ಕಾರವು ತನ್ನ ಐದು ವರ್ಷಗಳ ಅವಧಿಯಲ್ಲಿ ಮೂರು ಸಾವಿರ ಲಕ್ಷ ಮೆಟ್ರಿಕ್ ಟನ್ ಭತ್ತವನ್ನು ರೈತರಿಂದ ಎಂಎಸ್ಪಿ ನೀಡಿ ಖರೀದಿಸಿದೆ.
पिछली सरकार ने अपने पांच साल में करीब पौने चार लाख मैट्रिक टन तिलहन खरीदा था।
ಇದು ಬಹುತೇಕ ದುಪ್ಪಟ್ಟಾಗಿದೆ. ಹಿಂದಿನ ಸರ್ಕಾರ ತನ್ನ ಐದು ವರ್ಷಗಳ ಅವಧಿಯಲ್ಲಿ ಬಹುತೇಕ ನಾಲ್ಕು ಮುಕ್ಕಾಲು ಲಕ್ಷ ಮೆಟ್ರಿಕ್ ಟನ್ ಎಣ್ಣೆಕಾಳುಗಳನ್ನು ಖರೀದಿ ಮಾಡಿತ್ತು.
हमारी सरकार ने अपने पांच साल में छप्पन लाख मैट्रिक टन से ज्यादा एमएसपी पर खरीदा है।
ನಮ್ಮ ಸರ್ಕಾರ ತನ್ನ ಐದು ವರ್ಷಗಳ ಅವಧಿಯಲ್ಲಿ ಐವತ್ತಾರು ಲಕ್ಷ ಮೆಟ್ರಿಕ್ ಟನ್ಗೂ ಅಧಿಕ ಎಂಎಸ್ಪಿ ದರದಲ್ಲಿ ಖರೀದಿಸಿದೆ.
दो हज़ार चौदह से पहले के पांच साल, उनके पांच साल, उन्होंने सिर्फ डेढ़ लाख मैट्रिक टन दाल ही किसानों से खरीदी।
ಎರಡ್ ಸಾವಿರದ ಹದಿನಾಲ್ಕಕ್ಕೂ ಮುನ್ನ ಅವರ ಐದು ವರ್ಷದಲ್ಲಿ ಅವರು ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಬೇಳೆಯನ್ನು ಮಾತ್ರ ರೈತರಿಂದ ಖರೀದಿ ಮಾಡಿದ್ದರು.
हमारी सरकार ने किसानों से पहले की तुलना में एक सौ बारह लाख मैट्रिक टन, मैं दोबारा बोलता हूं, एक सौ बारह लाख मैट्रिक टन दाल एमएसपी पर खरीदी।
ಆದರೆ ನಮ್ಮ ಸರ್ಕಾರ ಹಿಂದಿನ ಸರ್ಕಾರಕ್ಕೆ ಹೋಲಿಸಿದರೆ ಒಂದು ಸಾವಿರದ ಹನ್ನೆರಡು ಲಕ್ಷ ಮೆಟ್ರಿಕ್ ಟನ್, ನಾನು ಮತ್ತೊಮ್ಮೆ ಹೇಳುತ್ತೇನೆ, ಒಂದು ಸಾವಿರದ ಹನ್ನೆರಡು ಲಕ್ಷ ಮೆಟ್ರಿಕ್ ಟನ್ ಬೇಳೆಯನ್ನು ಎಂಎಸ್ಪಿಯಲ್ಲಿ ಖರೀದಿಸಿದೆ. ಯೋಚಿಸಿ,
सोचिए, डेढ़ लाख उनके जमाने में, वहां से हम सीधे ले गए एक सौ बारह लाख मैट्रिक टन।
ಅವರ ಕಾಲದಲ್ಲಿ ಒಂದೂವರೆ ಲಕ್ಷ ಮೆಟ್ರಿಕ್ ಟನ್, ನಮ್ಮ ಕಾಲದಲ್ಲಿ ಒಂದು ಸಾವಿರದ ಹನ್ನೆರಡು ಲಕ್ಷಕ್ಕೆ ನಾವು ಅದನ್ನು ನೇರವಾಗಿ ತೆಗೆದುಕೊಂಡು ಹೋಗಿದ್ದೇವೆ.
उन लोगों ने अपने पांच सालों में
ಅವರ ಕಾಲದಲ್ಲಿ ಬೇಳೆ ಬೆಳೆಯುವ ರೈತರಿಗೆ
दाल किसानों को,
ಐದು ವರ್ಷದಲ್ಲಿ
दाल पैदा करने वाले किसानों को कितना रुपया दिया?
ಎಷ್ಟು ರೂಪಾಯಿ ನೀಡಿದ್ದರು? ಆರುನೂರ ಐವತ್ತು ಕೋಟಿ ಖರೀದಿಸಿದ್ದರು.
साढ़े छह सौ करोड़ रुपये।
ನಮ್ಮ ಸರ್ಕಾರ ಏನು ಮಾಡಿತ್ತು?
हमारी सरकार ने क्या किया? हमने करीब करीब पचास हजार करोड़ रुपए दाल पैदा करने वाले किसानों को दिया
ಬೇಳೆ ಬೆಳೆಯುವ ರೈತರಿಗೆ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ನೀಡಿದೆ.
दिया है।
कर दिया है। हाल ही में एक जगह पर धान पैदा करने वाले किसानों ने मिलकर एक चावल कंपनी के साथ समझौता किया है।
ಹಾಲಿಯ ಒಂದು ಕಡೆ ಭತ್ತ ಬೆಳೆಯುವ ರೈತರು ಒಂದೆಡೆ ಕಲೆತು ಒಂದು ಅಕ್ಕಿ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದಾರೆ.
इससे उनकी आमदनी बीस प्रतिशत बढ़ी है।
ಇದರಿಂದ ಅವರ ಆದಾಯ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳವಾಗಿದೆ.
एक और जगह पर आलू के एक हजार किसानों ने मिलकर एक कंपनी से समझौता किया है।
ಮತ್ತೊಂದು ಕಡೆ ಆಲೂಗಡ್ಡೆ ಬೆಳೆಯುವ ಒಂದು ಸಾವಿರ ರೈತರು ಸೇರಿಕೊಂಡು ಕಂಪನಿಯೊಂದರ ಜೊತೆ ಒಪ್ಪಂದ ಮಾಡಿಕೊಂಡಿದ್ದಾರೆ.
इस कंपनी ने उन्हें लागत में पैंतीस प्रतिशत ज्यादा की गारंटी दी है।
ಈ ಕಂಪನಿ ಅವರಿಗೆ ಆಗುವ ವೆಚ್ಚದ ಶೇಕಡಾ ಮೂವತ್ತೈದರಷ್ಟು ಹೆಚ್ಚಿನ ದರದ ಭರವಸೆ ನೀಡಿದೆ.
एक और जगह की खबर मैं पढ़ रहा था जहां एक किसान ने खेत में लगी मिर्च और केला सीधे बाजार में बेचा तो उसे पहले से दोगुनी कीमत मिली।
ಮತ್ತೊಂದು ಕಡೆಯ ವರದಿಯನ್ನು ನಾನು ಓದುತ್ತಿದ್ದೆ. ರೈತರೊಬ್ಬರು ತಮ್ಮ ಜಮೀನಿನಲ್ಲಿ ಬೆಳೆಯುವ ಮೆಣಸಿನಕಾಯಿ ಮತ್ತು ಬಾಳೆಹಣ್ಣನ್ನು ನೇರವಾಗಿ ಮಾರುಕಟ್ಟೆಯಲ್ಲಿ ಮಾರಿದ್ದಾರೆ. ಅವರಿಗೆ ದುಪ್ಪಟ್ಟು ಆದಾಯ ಬಂದಿದೆ.
आप मुझे बताइए, देश के प्रत्येक किसान को ये लाभ, ये हक मिलना चाहिए या नहीं मिलना चाहिए?
ಈಗ ಹೇಳಿ, ದೇಶದ ಪ್ರತಿಯೊಬ್ಬ ರೈತರಿಗೂ ಈ ಪ್ರಯೋಜನ, ಈ ಹಕ್ಕು ದೊರೆಯಬೇಕೋ ಬೇಡವೋ?
किसानों को सिर्फ मंडियों से बांधकर बीते दशकों में जो पाप किया गया है, ये कृषि सुधार कानून उसका प्रायश्चित कर रहे हैं।
ಕಳೆದ ಕೆಲವು ದಶಕಗಳಲ್ಲಿ ರೈತರನ್ನು ಮಂಡಿಗಳಿಗೆ ಸೀಮಿತಗೊಳಿಸುವ ಮೂಲಕ ಮಾಡಿದ ಪಾಪಗಳಿಗೆ ಈ ಕೃಷಿ ಸುಧಾರಣಾ ಕಾನೂನುಗಳು ಪ್ರಾಯಶ್ಚಿತ್ತ ಮಾಡುತ್ತಿದೆ.
कृषि सुधारों से जुड़ा एक और झूठ फैलाया जा रहा है।
ಕೃಷಿ ಸುಧಾರಣೆಗೆ ಸಂಬಂಧಿಸಿದ ಮತ್ತೊಂದು ಸುಳ್ಳನ್ನು ಹಬ್ಬಿಸಲಾಗುತ್ತಿದೆ.
A P M C यानी हमारी मंडियों को लेकर
APMC ಅಂದರೆ ನಮ್ಮ ಮಂಡಿಗಳಿಗೆ ಸಂಬಂಧಿಸಿದಂತೆ ನಾವು ಕಾನೂನಿನಲ್ಲಿ ಏನು ಮಾಡಿದ್ದೇವೆ?
हमने कानून में क्या किया है?
ನಾವು ಕಾನೂನಿನಲ್ಲಿ ರೈತರಿಗೆ ಸ್ವಾತಂತ್ರ್ಯ ನೀಡಿದ್ದೇವೆ.
हमने कानून में किसानों को आजादी दी है। मंडी के अलावा किसान चाहकर भी अपनी फसल कहीं और नहीं बेच सकता था।
ರೈತರು ಈ ಹಿಂದೆ ಮಂಡಿಯ ಹೊರತಾಗಿ ಬೇರೆ ಕಡೆ ಫಸಲು ಮಾರಾಟ ಮಾಡುವಂತಿರಲಿಲ್ಲ.
नए कानून में हमने सिर्फ इतना कहा है कि किसान अगर उसको फायदा नजर आता है तो पहले की तरह जाके मंडी में बेचे, और बाहर उसको फायदा होता है तो मंडी के बाहर जाने का उसको हक मिलना चाहिए, उसकी मर्जी को।
ನಾವು ಹೊಸ ಕಾನೂನಿನಲ್ಲಿ ರೈತರಿಗೆ ತಮಗೆ ಲಾಭ ಬರುತ್ತದೆ ಎನ್ನುವುದಾದರೆ ಮಂಡಿಯಲ್ಲಿ ಅಥವಾ ಅದರ ಹೊರಗೆ ತಮ್ಮ ಇಚ್ಛೆಯಂತೆ ಎಲ್ಲಿ ಬೇಕಾದರೂ ತಮ್ಮ ಉತ್ಪನ್ನ ಮಾರಾಟ ಮಾಡಬಹುದು ಎಂದು ಹೇಳಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ನಮ್ಮ ರೈತರಿಗೆ ಇಷ್ಟೂ ಸ್ವಾತಂತ್ರ್ಯ ಇರುವುದಿಲ್ಲವೇ?
क्या लोकतंत्र में मेरे किसान भाई को इतना हक नहीं हो सकता है?
ರೈತರಿಗೆ ಎಲ್ಲಿ ಲಾಭ ಸಿಗುತ್ತದೋ ಅಲ್ಲಿ ತಮ್ಮ ಉತ್ಪನ್ನ ಮಾರಾಟ ಮಾಡುತ್ತಾರೆ.
अब जहां किसान को लाभ मिलेगा वहां वो अपनी उपज बेचेगा। मंडी भी चालू है, मंडी में भी जाकर के बेच सकता है, जो पहले था वो भी कर सकता है, किसान की मर्जी पर करेगा।
ಮಂಡಿಯೂ ಚಾಲ್ತಿಯಲ್ಲಿರುತ್ತದೆ. ಮೊದಲಿನಂತೆ ಅವರು ಮಂಡಿಯಲ್ಲೂ ಮಾರಾಟ ಮಾಡಬಹುದು. ರೈತರು ತಮ್ಮ ಇಚ್ಛೆಯಂತೆ ಮಾಡಬಹುದು.
नए कानून में हमारी सरकार ने फार्मिंग एग्रीमेंट के दौरान किसान को सुरक्षा देने के लिए कानूनी प्रावधान किए।
ಹೊಸ ಕಾನೂನಿನಲ್ಲಿ ನಮ್ಮ ಸರ್ಕಾರ ಕೃಷಿ ಒಪ್ಪಂದದ ಅಡಿಯಲ್ಲಿ ರೈತರಿಗೆ ಸುರಕ್ಷತೆ ನೀಡಲು ಕಾನೂನಿನ ಅವಕಾಶಗಳನ್ನು ಕಲ್ಪಿಸಿದೆ. ನಾವು ಈ ಕೃಷಿ ಒಪ್ಪಂದದಲ್ಲಿ
हमने तय किया है कि फार्मिंग एग्रीमेंट में सबसे बड़ा हित अगर देखा जाएगा तो वो उस किसान का देखा जाएगा।
ಅತ್ಯಂತ ಮೊದಲು ರೈತರ ಹಿತವನ್ನು ರಕ್ಷಿಸಲು ನೋಡುವುದಾದರೆ ಮೊದಲು ರೈತರ ಹಿತ ನೋಡುತ್ತೇವೆ.
हमने कानूनन तय किया है कि किसान से एग्रीमेंट करने वाला अपनी जिम्मेदारी से भाग नहीं पाएगा।
ನಾವು ಕಾನೂನೇ ಮಾಡಿದ್ದೇವೆ. ಅದರಲ್ಲಿ ಕೃಷಿಕನೊಂದಿಗೆ ಕರಾರು ಮಾಡಿಕೊಳ್ಳುವವರು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಂಡು ಪಲಾಯನ ಮಾಡಲು ಆಗುವುದಿಲ್ಲ.
जो किसान को उसने वादा किया होगा वो स्पॉन्सर करने वाले को, वो भागीदार को उसे पूरा करना ही होगा।
ಅವರು ರೈತರಿಗೆ ಎಷ್ಟು ಹಣದ ಭರವಸೆ ನೀಡಿರುತ್ತಾರೋ ಆ ಹಣ ಪಾವತಿಸಲೇಬೇಕಾಗುತ್ತದೆ.
अगर नए किसान कानून लागू होने के बाद कितने ही उदाहरण सामने आ रहे हैं जहां किसानों ने अपने इलाके में एस डी एम से शिकायत की और शिकायत के कुछ ही दिन के भीतर किसानों को अपना बकाया मिल गया।
ಹೊಸ ಕೃಷಿ ಕಾನೂನು ಜಾರಿಯಾದ ಬಳಿಕ ಎಷ್ಟು ಉದಾಹರಣೆಗಳು ನಮ್ಮ ಮುಂದೆ ಬರುತ್ತಿದೆ ಎಂದರೆ, ರೈತರು ತಮ್ಮ ವ್ಯಾಪ್ತಿಯ ಎಂ ಡಿ ಎಂಗಳಿಗೆ ದೂರು ನೀಡಿದ್ದಾರೆ. ಆ ದೂರು ನೀಡಿದ ಕೆಲವೇ ದಿನಗಳ ಒಳಗಾಗಿ ಕೃಷಿಕರಿಗೆ ತಮಗೆ ಬರಬೇಕಾದ ಬಾಕಿ ಬಂದಿದೆ.
साथियों, फार्मिंग एग्रीमेंट में सिर्फ फसलों या उपज का समझौता होता है,
ಸ್ನೇಹಿತರೆ, ಕೃಷಿ ಒಪ್ಪಂದದಲ್ಲಿ ರೈತರು ಬೆಳೆಯುವ ಬೆಳೆ ಮತ್ತು ಉತ್ಪನ್ನಗಳಿಗೆ ಮಾತ್ರವೇ ಕರಾರು ಆಗಿರುತ್ತದೆ ಹೊರತು ಅವರ ಜಮೀನಿಗಲ್ಲ.
जमीन किसान के ही पास रहती है।
ಕೃಷಿ ಭೂಮಿ ರೈತರ ಬಳಿಯೇ ಇರುತ್ತದೆ.
एग्रीमेंट और जमीन का कोई लेना देना नहीं है।
ಒಪ್ಪಂದಕ್ಕೂ ರೈತರ ಭೂಮಿಗೂ ಯಾವುದೇ ಸಂಬಂಧ ಇರುವುದಿಲ್ಲ.
प्राकृतिक आपदा आ जाए तो भी एग्रीमेंट के अनुसार किसान को पूरे पैसे मिलते हैं।
ಪ್ರಕೃತಿ ವಿಕೋಪಗಳೇ ಆದರೂ ಒಪ್ಪಂದದ ಪ್ರಕಾರ ರೈತರಿಗೆ ಪೂರ್ತಿ ಹಣವನ್ನು ಪಡೆದೇ ಪಡೆಯುತ್ತಾರೆ.
अगर आज देश के सभी राजनीतिक दलों के पुराने घोषणा पत्र देखे जाएं, तो उनके पुराने बयान सुने जाएं, पहले जो देश की कृषि व्यवस्था संभाल रहे थे ऐसे महानुभावों की चिट्ठियां देखी जाए तो आज जो कृषि सुधार हुए हैं वो उनसे अलग नहीं है।
ಇಂದು ದೇಶದ ಎಲ್ಲ ರಾಜಕೀಯ ಪಕ್ಷಗಳ ಹಿಂದಿನ ಚುನಾವಣೆ ಪ್ರಣಾಳಿಕೆಯನ್ನು ನೋಡಿದರೆ, ಅವರ ಹಿಂದಿನ ಹೇಳಿಕೆಗಳನ್ನು ಕೇಳಿದರೆ, ಹಿಂದೆ ಕೃಷಿ ವ್ಯವಸ್ಥೆ ನಿಭಾಯಿಸುತ್ತಿದ್ದ ಹಿಂದಿನ ಮಹಾನುಭಾವರು ಹೇಳಿದಕ್ಕಿಂತ ಭಿನ್ನವಾದದ್ದು ಏನೂ ಈ ಕೃಷಿ ಕಾನೂನಿನಲ್ಲಿ ಇಲ್ಲ.
उनको पीड़ा इस बात से नहीं है कि कृषि कानूनों में सुधार क्यों हुआ, उनको तकलीफ इस बात में है कि जो काम हम कहते थे लेकिन कर नहीं पाते थे वो मोदी ने कैसे किया, मोदी ने क्यों किया, मोदी को इसका क्रेडिट कैसे मिल जाए।
ಅವರಿಗೆ ಕೃಷಿ ಸುಧಾರಣೆ ಆಗಿರುವುದರಲ್ಲಿ ತಕರಾರಿಲ್ಲ. ಆದರೆ ಅವರು ತಾವು ಏನು ಹೇಳುತ್ತಿದ್ದೇವೋ, ತಮ್ಮಿಂದ ಏನು ಮಾಡಲು ಆಗಿರಲಿಲ್ಲವೋ ಅದನ್ನು ಮೋದಿ ಹೇಗೆ ಮಾಡಿದರು, ಏಕೆ ಮಾಡಿದರು, ಮೋದಿಗೆ ಇದರ ಕ್ರೆಡಿಟ್ ಹೇಗೆ ಸಿಗುತ್ತದೆ ಎಂಬುದು ಅವರ ಚಿಂತೆಯಾಗಿದೆ.
मैं सभी राजनीतिक दलों को हाथ जोड़ के कहना चाहता हूं, आप सारा क्रेडिट अपने पास रख लीजिए।
ನಾನು ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೂ ಕೈ ಮುಗಿದು ಮನವಿ ಮಾಡುತ್ತೇನೆ, ನನಗೆ ಯಾವುದೇ ಕ್ರೆಡಿಟ್ ಬೇಕಾಗಿಲ್ಲ.
आपके सारे पुराने घोषणा पत्रों को ही मैं क्रेडिट देता हूं, मुझे क्रेडिट नहीं चाहिए।
ಎಲ್ಲ ಕ್ರೆಡಿಟ್ ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ನಿಮ್ಮ ಹಿಂದಿನ ಪ್ರಣಾಳಿಕೆಗಳಿಗೆ ನಾನು ಕ್ರೆಡಿಟ್ ನೀಡುತ್ತೇನೆ, ನನಗೆ ಕ್ರೆಡಿಟ್ ಬೇಕಾಗಿಲ್ಲ.
मुझे किसान के जीवन में आसानी चाहिए, समृद्धि चाहिए, किसानी में आधुनिकता चाहिए।
ನನಗೆ ರೈತರ ಬದುಕು ಸುಗಮವಾಗುವುದು ಬೇಕಾಗಿದೆ, ಸಮೃದ್ಧಿ ಬೇಕಾಗಿದೆ, ಕೃಷಿಯಲ್ಲಿ ಆಧುನಿಕತೆ ಬೇಕಾಗಿದೆ.
आप कृपा करके देश के किसानों को बरगलाना छोड़ दीजिए, उन्हें भ्रमित करना छोड़ दीजिए।
ನೀವೆಲ್ಲರೂ ಕೃಪೆ ಮಾಡಿ ದೇಶದ ರೈತರನ್ನು ದಾರಿ ತಪ್ಪಿಸುವುದನ್ನು ಬಿಟ್ಟು ಬಿಡಿ, ಅವರಲ್ಲಿ ಶಂಕೆ ಉಂಟು ಮಾಡುವುದನ್ನು ಬಿಟ್ಟು ಬಿಡಿ. ನೀವು ಮತ್ತೊಮ್ಮೆ ಯೋಚಿಸಿ,
आप एक बार फिर सोचिए, जो हुआ ही नहीं है, जो होने वाला ही नहीं है, उसका भ्रम और डर फैलाने वाली जमात से आप सतर्क रहिए।
ಯಾವುದು ಆಗಿಲ್ಲವೋ, ಯಾವುದು ಆಗುವುದೇ ಇಲ್ಲವೋ ಅದರ ಬಗ್ಗೆ ಶಂಕೆ, ಭಯ ಮೂಡಿಸುವುದರ ಬಗ್ಗೆ ಎಚ್ಚರದಿಂದ ಇರಿ.
इन लोगों ने हमेशा किसानों से धोखा दिया।
ಈ ಜನರು ಸದಾ ರೈತರಿಗೆ ಮೋಸ ಮಾಡಿದ್ದಾರೆ. ಸರ್ಕಾರದ ಈ ಪ್ರಯತ್ನಗಳ ಹೊರತಾಗಿಯೂ
सरकार के इन प्रयासों के बाद भी अगर किसी को कोई आशंका है
ಯಾರಿಗಾದರೂ ಯಾವುದೇ ರೀತಿಯ ಅನುಮಾನ, ಶಂಕೆ ಇದ್ದರೆ ನಾವು ತಲೆ ತಗ್ಗಿಸಿ ರೈತರ ಮುಂದೆ ಕೈ ಮುಗಿದು
तो हम सर झुकाकर किसान भाइयों के सामने हाथ जोड़कर बहुत ही विनम्रता के साथ देश के किसान के हित में उनकी चिंता का निराकरण करने के लिए हर मुद्दे पर बात करने के लिए तैयार हैं।
ಬಹಳ ವಿನಮ್ರತೆಯಿಂದ ದೇಶದ ರೈತರ ಹಿತಕ್ಕಾಗಿ ಅವರ ಚಿಂತೆಯನ್ನು ದೂರ ಮಾಡಲು ಎಲ್ಲ ವಿಚಾರದ ಬಗ್ಗೆ ಮಾತುಕತೆ ನಡೆಸಲು ಸಿದ್ಧರಿದ್ದೇವೆ. ದೇಶದ ರೈತರು, ದೇಶದ ರೈತರ ಹಿತ ನಮಗೆ ಸರ್ವೋನ್ನತ ಆದ್ಯತೆಯಲ್ಲಿ ಒಂದಾಗಿದೆ.
देश का किसान, देश के किसानों का हित हमारे लिए सर्वोच्च प्राथमिकताओं में से एक है।
में पंचायतों में जो सुन रहे हैं, जिला स्थान पर सुन रहे हैं, जिला में सुन रहे हैं, किसान भाइयों बिल्कुल मत घबराना, ये खरीदी जारी रहेगी, एम एस पी खत्म नहीं होगी, मंडी जारी रहेगी।
ಈ ಸಮ್ಮೇಳನದಲ್ಲಿ ಮಾತನಾಡಿದ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್, ಕೇಂದ್ರ ಸರ್ಕಾರ ರೈತರ ಹಿತಕ್ಕೆ ಬದ್ಧವಾಗಿದ್ದು ಜಾರಿಗೆ ತಂದಿರುವ ಎಲ್ಲ ಕಾಯ್ದೆಗಳು ರೈತರ ಪರವಾಗಿಯೇ ಇದೆ. ಎಂಎಸ್ಪಿ ನಿಲ್ಲುವುದಿಲ್ಲ, ಎಪಿಎಂಸಿ ಮುಂದುವರಿಯುತ್ತದೆ.
narendra modi जी का आशीर्वाद है, किसान लगातार आगे बढ़ेगा और मोदी जी के आशीर्वाद से खेती को फायदे का धंधा बनाकर ही हम चैन की सांस लेंगे, इसके बिना रुकने वाले नहीं है।
ರೈತರಿಗೆ ಕೃಷಿಯನ್ನು ಲಾಭದಾಯಕ ಮಾಡುವ ತನಕ ನಿದ್ರೆ ಮಾಡುವುದಿಲ್ಲ ಎಂದು ತಿಳಿಸಿದರು.